ಅಲ್ಲ ಸ್ವಾಮಿ, ಈ ಸೂರ್ಯಚಂದ್ರರು ನಿಮಗೆ ಮಾತ್ರ ಬೆಳಕು ಕೊಡುವುದಾ? ಆ ಮೊನ್ನೆ ಪಾಪ ಹುಡುಗನನ್ನು ನೀರು ಬಾಯಾರಿಕೆ ಕೇಳಿದ ಹುಡುಗನಿಗೆ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೊಡೆದು ಉರುಳಿಸಿದ್ರಲ್ಲ 40-50 ಜನ. ಇದು ಒಂದು ಪ್ರಾಣಿಗೆ ಕೂಡ ಹಾಗೆ ಬಡಿದು ಯಾರೂ ಸಾಯಿಸುವುದಿಲ್ಲ. ಹಾಗೆ ಮಾಡಿದ್ರಲ್ಲ, ಆಗ ನೀವು ಏಕೆ ಅದನ್ನು ಕೂಡ ಹಾಕಿ ಅಲ್ವಾ ತನಿಖೆಗೆ, NIA ತನಿಖೆಗೆ ಅದನ್ನು ಕೂಡ ಹಾಕಿ. ಅದಲ್ಲದೆ ಇವನು ರೌಡಿ ಶೀಟರ್ ಅಂತ ಇಡೀ ಪಬ್ಲಿಕ್ ಉಂಟು. ಓಕೆ, ರೌಡಿ ಶೀಟರ್ ಆಗಲಿ ಯಾರೂ ಆಗಲಿ, ಪ್ರಾಣ ಹೋದದ್ದು ಹೋದದ್ದೇ ಅಲ್ವಾ ತಂದೆ ತಾಯಿಯವರಿಗೆ, ಮಗ ಹೋದದ್ದೇ ಅಲ್ವಾ? ರೌಡಿ ಶೀಟರ್ ಮಾಡಿದ್ಯಾರು? ನೀವೇ ಅಲ್ವಾ? ಈ BJP ಸಂಘ ಪರಿವಾರದವರು ರೌಡಿ ಶೀಟರನ್ನಾಗಿ ಮಾಡಿದ್ದು ಅವನನ್ನು ಪಾಪ. ಇಲ್ಲ ಇದ್ರೆ ಅವ ಈಗ ನೀವು ಎಷ್ಟು ಜನರನ್ನು ರೌಡಿ ಶೀಟರ್ ಮಾಡಿದ್ದೀರಿ? ಸತ್ತ ಮೇಲೆ ಹಿಂದೂ ಸಂರಕ್ಷಕ ಅಂತ ನೀವು ಪಟ್ಟ ಕಟ್ಟುತ್ತೀರಿ, ಅಷ್ಟೇ ಅಲ್ವಾ? ಮತ್ತೇನುಂಟ? ಹುಟ್ಟಿ ಬಾ ಅಂತ ಬರಲಿಕ್ಕೆ ಉಂಟ ಹುಟ್ಟಿ? ನಿಮಗೆಲ್ಲ ಈ ಶಾಪ ಹೋಗ್ಲಿಕ್ಕುಂಟ ಸ್ವಾಮಿ? ನೀವು ಹಿಂದೂ ಮುಸ್ಲಿಂ ಅಂತ ಈ ಜಾತಿ ಧರ್ಮ ಹಿಡ್ಕೊಂಡು ರಾಜಕೀಯದಲ್ಲಿ ನೀವು ನಾಯಕರಾಗ್ತಿರಲ್ಲ, ನಿಮಗೆ ಒಂದು ದಿವಸ ಎಂಥ ಶಿಕ್ಷೆ ಆಗ್ಲಿಕ್ಕುಂಟು ಅಂತ ನೀವು ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ. ಸತ್ಯಧರ್ಮ ನ್ಯಾಯದ ಮಾರ್ಗದಲ್ಲಿ ಹೋಗಿ ಸ್ವಾಮಿ. ಓಕೆ, ನೀವು NIAಗೆ ತನಿಖೆಗೆ ಆಗ್ರಹಿಸಿ, ಅವನದ್ದು ಕೂಡ ಆಗ್ರಹ ಮಾಡಿ ಅಲ್ಲ. ಅಶ್ರಫ್ ಮೊನ್ನೆ ಯಾರು ಅವನನ್ನು ನೀವು 40 ಜನ ಕೂಡಿ ಒಬ್ಬನನ್ನು ನಾಯಿಯಿಂದ ಕಡೆ ಬಡಿದು ಕೊಲ್ಲಿಸಿದ್ದಾರಲ್ಲ, ಅದನ್ನು ಯಾಕೆ ನೀವು ಅದರ ಸುದ್ದಿಯೇ ಇಲ್ಲ ಯಾರ್ದು ಕೂಡ ನಿಮ್ಮದು. ನೀವು ಒಂದೇ ಒಂದು ಖಂಡನೆ ಆದರೂ ಇರಬೇಕಲ್ಲ, ಅದು ಉಂಟಾ? ಪಾಕಿಸ್ತಾನ ಜಿಂದಾಬಾದ್ ಅಂತ ಅವ ಎಲ್ಲೇ ಇಲ್ಲ ಅಂತ ಅಲ್ಲಿ ಎಲ್ಲ ರಿಪೋರ್ಟ್ಗಳು ಎಲ್ಲ ಇದು ವಿಟ್ನೆಸ್ಗಳು ಬರ್ತಾ ಉಂಟು. ಏನೋ ಗೃಹ ಮಂತ್ರಿ ಹುಚ್ಚರಂತೆ ಮಾತಾಡಿದ್ರಂತೆ, ಅದು ಬಿಡಿ. ಎತ್ತ ಹೋಗ್ತಿದ್ದೆ ನಮ್ಮ ದೇಶ? ನೀವು ದೇಶವನ್ನು ಮುಗಿಸಲಿಕ್ಕೆ ಬಂದದ? ನಿಮ್ಮ ಎಂಥ ದೇಶ ಪ್ರೇಮ ಇದು? ಇದು ದೇಶ ಪ್ರೇಮ ಅಲ್ಲ, ದೇಶವನ್ನು ನಾಶ ಮಾಡುವ ಪ್ರೇಮ ನಿಮ್ಮದು. ನಿಮಗೇನು ನಾಳೆ ಎದ್ದು ಲಂಡನ್, ಇಟಲಿ ಎಲ್ಲಿ ಹೋಗಿ ನೀವು ವಾಸಿಸ್ತೀರಿ? ಅಂಬಾನಿ ಅದಾನಿಯನ್ನು ಬೆಳೆಸಿ ಅವರೆಲ್ಲ ಅಲ್ಲಿ ರೆಡಿ ಮಾಡ್ತಾ ಇದ್ದಾರೆ ನಿಮಗೆ ಅಕಾಮಡೇಷನ್ ಎಲ್ಲ, ಅಮೇರಿಕಾ ಲಂಡನ್ ಎಲ್ಲ. ನಿಮಗೇನು ಇಲ್ಲಿ ಬದುಕಬೇಕಲ್ವ ಸ್ವಾಮಿ? ಮಧ್ಯಮ ವರ್ಗದವರು, ಬಡವರು, ಹಿಂದೂ ಮುಸ್ಲಿಮರ ಅಣ್ಣ ತಮ್ಮಂದಿರಂತೆ ಬದುಕಬೇಕಲ್ವ ಸ್ವಾಮಿ? ಹೌದಾ? ನೀವು ಅಲ್ಲಿ ಹೋಗಿ ಏನಾದರೂ ಅಲ್ಲಿ ಇದಾಗ್ತೀರಿ, ಆಮೇಲೆ ಹುಳವಾಗಿ ಸಾಯ್ತೀರಿ.
ಇದು ಸರಿಯಲ್ಲ. ನಿಮ್ಮ ಮೇಲೆ ಎಲ್ಲ ಒಳ್ಳೆ ಗೌರವ ಉಂಟು ನಮಗೆ, ಆದರೆ ಇಂಥ ಇದು ಸರಿಯಲ್ಲ. ಓಕೆ, ನೀವು ಖಂಡಿಸಿ, ಎರಡನ್ನೂ ಖಂಡಿಸಿ. ಮೊನ್ನೆ ಮುಸ್ಲಿಮರ ಕೊಲೆಯಾದ್ದನ್ನು ಖಂಡಿಸಿ, ಇದನ್ನು ಖಂಡಿಸಿ. ನಾವು ಎರಡನ್ನೂ ಖಂಡಿಸ್ತೇವೆ. ಎರಡೂ ತನಿಖೆ ಆಗಬೇಕು, ಸೂಕ್ತ ಕಠಿಣ ಶಿಕ್ಷೆಯೂ ಆಗಬೇಕು. ಇಬ್ಬರು ಕೊಂದವರಿಗೂ ಕಠಿಣ ಶಿಕ್ಷೆ ಆಗಬೇಕು, ಅದರಲ್ಲಿ ಏನು ಮುಲಾಜಿಲ್ಲ. ಯಾರೇ ಆಗಲಿ, ಅವನು ಮುಸ್ಲಿಂ ಆಗಲಿ ಹಿಂದೂ ಆಗಲಿ, ಎಲ್ಲರೂ ಜೀವ ಜೀವವೇ ಅದು. ಹೋದ ಜೀವ ಯಾರಿಗೂ ವಾಪಸ್ ತರಲಿಕ್ಕೆ ಆಗುದಿಲ್ಲ. ಇಂಥದ್ದಕ್ಕೆ ಕಠಿಣ ಕಾನೂನು ತರದಿದ್ರೆ, ಶಿಕ್ಷೆ ಆಗದಿದ್ರೆ, ಇನ್ನು ಮ್ಯಾಂಗ್ಳೂರು ಕರ್ನಾಟಕದಲ್ಲಿ, ಕರ್ನಾಟಕಕ್ಕೆ ಯಾರು ಇನ್ನು ಕಾಲಿಡಲು ಹೆದರ್ತಾರೆ ನೋಡಿ. ಮತ್ತೆ ಗೂಂಡಾ ರಾಜ, ಕರ್ನಾಟಕ ರಾಜ್ಯ ಗೂಂಡಾ ರಾಜ ಅಂತ ಆಗ್ಲಿಕ್ಕುಂಟು. ಆ ಪಟ್ಟಿ ಭೂಪಟದಲ್ಲೇ ಬರ್ತದೆ ನೋಡಿ, ಹೌದಲ್ವ ಅಂತ. ಹೀಗೆ ನಡೆದರೆ ಕರ್ನಾಟಕ ಗೂಂಡಾ ರಾಜ್ಯ ಅಂತ. ಈಗಲೇ ನಿಮ್ಮಿಂದಾಗಿ ಎಲ್ಲ ಬಂದಿದೆ. ಎಂಥ ಅವಸ್ಥೆಯ ನಿಮಗೆ. ಆ ದೇವರೇ ನಿಮಗೆಲ್ಲ ಬುದ್ಧಿ ಕೊಡಬೇಕು. ದೇವರಿಗೆ ಈಗ ಇದಾಗಿದೆ. ನಿಮ್ಮನ್ನೆಲ್ಲ ಮೇಲಿನಿಂದ ನೋಡುವ ದೇವರಿಗೆ ಈಗ ಇದಾಗಿದೆ, ಎಂಥ ಅವಸ್ಥೆ ಅಂತ. ಇದು ಮಾನವೀಯ ಮನುಷ್ಯತ್ವ ಇರುವ ಈ BJP RSSನವರ ಮಾತುಗಳು ಕೆಲವು ನೋಡ್ತಾ ಇದ್ದೇನೆ ನಾನು ಫೇಸ್ಬುಕ್ ಎಂಥದ್ರಲ್ಲೆಲ್ಲ. ಇದು ಮಾನವೀಯತೆ ಇದಿಲ್ಲ. ನಿಮಗೆ ಈಗ ಮಾತ್ರ ದುಃಖ ಆಗುದು ಸ್ವಾಮಿ? ಒಂದು ಹುಡುಗನನ್ನು ನೀರು ಕೇಳಿದ್ದಕ್ಕೆ 40 ಜನ ಹೊಡೆದು ಹೊಡೀತಾರೆ ಅಂತ ಹೇಳಿದ್ರೆ ಆಗ ನಿಮ್ಮ ಕರುಳು ಹೃದಯ ಎಲ್ಲಿ ಹೋಗಿತ್ತು? ಕೇವಲ ಒಬ್ಬ ಮುಸ್ಲಿಂ ಅಂತ ನಿಮ್ಮ ಹೃದಯದಲ್ಲಿ ಜಾಗ ಇಲ್ವಾ? ನಿಮ್ಮ ಪಕ್ಷದಲ್ಲಿ ಎಷ್ಟು ಜನ ಮುಸ್ಲಿಮರಿದ್ದಾರೆ? ನಿಮ್ಮ ಪಕ್ಷದ ನಾಯಕರು ಹಿಂದೂಗಳು ಎಷ್ಟು ಮುಸ್ಲಿಂ ಹೆಣ್ಣುಗಳನ್ನು ಮದುವೆಯಾಗಿದ್ದಾರೆ? ಇದು ನೋಡಿ, ನಿಮ್ಮ ದೊಡ್ಡ ದೊಡ್ಡ ನಾಯಕರು ಮುಸ್ಲಿಂ ಹೆಣ್ಣುಗಳನ್ನು ಮದುವೆಯಾಗಿ ಜೀವನ ಸಾಗಿಸ್ತಾ ಇದ್ದಾರೆ, ದೊಡ್ಡ ರಾಜಕೀಯ ನಾಯಕರು. ಇದು ಯಾವ ಇದು? ನೀವು ಕರ್ನಾಟಕದ ಮಾನ ಮರ್ಯಾದೆಯನ್ನು ಇಡೀ ವಿಶ್ವದಲ್ಲಿ ಹರಾಜು ಮಾಡ್ತಾ ಇದ್ದೀರಲ್ಲ. ಇದು ಇರಾಕ್, ಕೇನ್ಯಾಗಳಿಗೆಲ್ಲ ಜನಗಳು ಹೋಗ್ಲಿಕ್ಕೆ ಹೆದರ್ತಾರೆ. ಹಾಗೆ ನೀವು ಇನ್ನು ಕರ್ನಾಟಕಕ್ಕೆ ಬರಲಿಕ್ಕೆ ಜನ ಹೆದರುವಾಗೆ ಮಾಡಿಬಿಟ್ಟು.